Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಬೆಳಗ್ಗೆ ಬೆಳಗ್ಗೆ ಎಷ್ಟು ಚಳಿ ಇದೆ ಅಂದರೆ ಆರು ಗಂಟೆ ಆರೂವರೆ ಆದರೂ ಕೂಡ ಚಳಿ ಹೋಗ್ತಾ ಇಲ್ಲ, ಅಷ್ಟೊಂದು ಚಳಿ. ಫುಲ್ಲು ನಾನು ನೋಡಿದ್ರೇ ಗೊತ್ತಾಗ್ತಿರ್ಬೋದು, ಫುಲ್ ತಲೆಗೆಲ್ಲ ವೇಲ್ ಕಟ್ಕೊಂಡು ಸ್ವೆಟರ್ ಹಾಕ್ಕೊಂಡು ಇನ್ನೂ ಕೂಡ ಚಳಿ ಹೋಗ್ತಾ ಇಲ್ಲ. ಅಮ್ಮ ಆಗಲೇ ಎದ್ಬಿಟ್ಟು ಒಲೆ ಹಚ್ಚಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಇವಾಗ ಪೂಜೆ ಮಾಡ್ಕೋಬೇಕು. ಅವತ್ತಿನ ವಿಡಿಯೋ ಅವತ್ತೇ ನಾನು ಪೋಸ್ಟ್ ಮಾಡ್ತಾ ಇದ್ದೀನಿ ರೆಗ್ಯುಲರಾಗಿ, ಅಂದರೆ ಸ್ವಲ್ಪ ಲೇಟ್ ಆದರೆ ನಿಮಗೂ ಕೂಡ ಬೋರ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಅವತ್ತಿನ ವಿಡಿಯೋನ ಅವತ್ತೇ ಪೋಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಹಾಗೆ ಈ ಕಡೆ ಸಾಂಬಾರು ಅವೆಲ್ಲ ಕೂಡ ಬಿಸಿ ಮಾಡಬೇಕಿತ್ತು, ಹಾಗಾಗಿ ಇವಾಗ ಬಿಸಿ ಮಾಡೋದಕ್ಕೆ ಇಕ್ತಾ ಇದ್ದೀನಿ. ನೈಟ್ ತಂದಿರೋಂಥ ಹಾಲು ಕೂಡ ಹಾಗೆ ಇತ್ತು, ಹಾಗಾಗಿ ಎರಡೂ ಕೂಡ ಬಿಸಿ ಮಾಡಿ ಇಟ್ಬಿಟ್ರೆ ನೆಕ್ಸ್ಟು ಏನಾದರೂ ಮಾಡ್ಕೋಬೋದಲ್ವ, ಹಾಲು ಟೀ ಏನಾದರೂ ಮಾಡ್ಕೋಬೋದು. ಹಾಗಾಗಿ ಫಸ್ಟ್ ಹಾಲನ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಅದಾದಮೇಲೆ ಕಸ ಗುಡಿಸಿ ನೆಲ ಒರೆಸ್ಬೇಕು. ಕಸ ಗುಡಿಸಿ ನೆಲ ಒರೆಸ್ಬಿಟ್ಟು ಆಮೇಲೆ ಸ್ನಾನಕ್ಕೆ ಹೋಗಿ ಬಂದು ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ ಇವತ್ತು ಸೋಮವಾರ ಆಗಿರೋದ್ರಿಂದ, ಹಾಗಾಗಿ ಸ್ವಲ್ಪ ಫಾಸ್ಟಾಗಿ ಕೆಲಸ ಮಾಡ್ಕೋತಾ ಇದ್ದೀವಿ. ಅಮ್ಮ ಪಾತ್ರೆ ಎಲ್ಲ ತೊಳ್ಕೊಂಬಂದರು. ನೈಟು ಪಾತ್ರೆ ತೊಳೆದಿದ್ವಿ, ಆದರೂ ಕೂಡ ಮತ್ತೆ ಮತ್ತೆ ಒಂದು ಎರಡು ಮೂರು ಪಾತ್ರೆ ಮತ್ತೆ ಹಾಗೆ ಬಿದ್ದಿದ್ವು. ಹಾಗಾಗಿ ಅಮ್ಮ ಅದನ್ನು ಕೂಡ ವಾಶ್ ಮಾಡ್ಕೊಂಬಂದರು. ಇತ್ತೀಚೆಗೆ ಅಂತೂ ತುಂಬ ಚಳಿ ಆಗ್ತಾಯಿದೆ. ಬೆಳಗ್ಗೆ ಎದ್ದು ಕೆಲಸ ಮಾಡೋಣ ಅಂದರೆ ಎಷ್ಟು ಸೋಂಬೇರಿ ಆಗಿಬಿಟ್ಟಿದ್ದೀವಿ ಅಂದರೆ ಸಖತ್ ಸೋಂಬೇರಿ ಆಗಿಬಿಟ್ಟಿದ್ದೀನಿ ಚಳಿ ಇರೋದಕ್ಕೆ. ಎದ್ದೇಳೋದಕ್ಕೂ ಕೂಡ ಆಗ್ತಾಯಿಲ್ಲ, ಎಚ್ಚರ ಆದರೂ ಕೂಡ ಎದ್ದು ಈ ಕಡೆ ಹಾಸಿಗೆ ಬಿಟ್ಟು ಬರೋದಕ್ಕೂ ಕೂಡ ಮನಸ್ಸಾಗ್ತಾಯಿಲ್ಲ, ಅಷ್ಟು ಚಳಿ ಆಗ್ತಾಯಿದೆ. ಅದರಲ್ಲಿ ಏನಂದರೆ ನನಗೆ ಚಳಿ ಅಂದರೆ ಆಗೋದಿಲ್ಲ, ಚಳಿ ಅಂದರೆ ಸಖತ್ತು ನಡುಗ್ತೀನಿ. ನನ್ನ ಮಕ್ಕಳು ಒಂದೊಂದು ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡ್ರೆ ನಾನು ಎರಡು ಮೂರು ಕೊನೆಗೆ ನಾಲ್ಕು ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊ ಅಂದರೂ ಕೂಡ ಮಲ್ಕೊಳ್ತೀನಿ. ಅದು ಮತ್ತೆ ಫುಲ್ಲು ಕವರ್ ಆಗಿ ಆದರೂ ಕೂಡ ಆ ಥರ ನಂಗೆ ತುಂಬ ಚಳಿ ಅಂತ ಅನಿಸುತ್ತೆ, ಯಾಕೋ ಗೊತ್ತಿಲ್ಲ, ಸಖತ್ ಚಳಿ. ಅದಕ್ಕೋಸ್ಕರ ನಾನು ಬೆಳಗ್ಗೆ ಇವಾಗ ಬೇಗ ಬೇಗ ಎದ್ದೇಳೋದು, ನಾಲ್ಕು ಗಂಟೆಗೆ ಎದ್ದೇಳೋದು ಹಂಗೆಲ್ಲ ಮಾಡಲ್ಲ. ಏನಂದ್ರೂ ಒಂದು ಐದೂವರೆ ಆರು ಗಂಟೆ ಮೇಲ್ಪಟ್ಟೆ ಎದ್ದೇಳೋದು. ಒಂದೊಂದು ಸಲ ಮಾತ್ರ ಎದ್ದೇಳಲೇಬೇಕಾಗಿರೋಂಥ ಸಿಚುವೇಶನ್ ಬಂದರೆ ಮಾತ್ರ ಎದ್ದು ಕೆಲಸ ಎಲ್ಲ ಮಾಡ್ಕೋತೀನಿ, ಇಲ್ಲಾಂದರೆ ಒಂದು ಐದೂವರೆ ಆರು ಗಂಟೆ ಹಂಗೆ ಎದ್ಬಿಟ್ಟು ಕೆಲಸ ಮಾಡ್ಕೋತೀವಿ. ಚಳಿಗಾಲ ಮಳೆಗಾಲ ಬಂತಂದ್ರೇ ಈ ಥರ ಆಗಿಬಿಡುತ್ತೆ. ಬೆಡ್ ಬಿಟ್ಟು ಇಲ್ಲಾಂದರೆ ಹಾಸಿಗೆ ಬಿಟ್ಟು ಎದ್ದು ಬರೋಕ್ಕೆ ಮನಸ್ಸಾಗೋದಿಲ್ಲ. ಆದರೆ ಬೇಸಿಗೆಗಾಲದಲ್ಲಿ ಮಲ್ಕೋಬೇಕಂತ ಅನ್ಸಿದ್ರು ಕೂಡ ಮಲ್ಕೊಳಕ್ಕಾಗಲ್ಲ, ಯಾಕಂದರೆ ಅಷ್ಟು ಸೆಕೆ ಅಂತ ಅನಿಸ್ತಿರುತ್ತೆ. ಬೆಳಗ್ಗೆ ಆದರೂ ಕೂಡ ಸೆಕೆ ಅಂತ ಅನ್ನಿಸ್ತಿರುತ್ತೆ. ಹಾಗಾಗಿ ಸ್ವಲ್ಪ ಬೇಗನೆ ಎದ್ದೇಳೋದು, ಕೆಲಸ ಎಲ್ಲ ಮಾಡ್ಕೊಳೋದು ಅವಾಗ ಸ್ವಲ್ಪ ಜಾಸ್ತಿ ಆಗಿರುತ್ತೆ. ಈ ಟೈಮಲ್ಲಿ ಮಾತ್ರ ಸ್ವಲ್ಪ ಸ್ಲೋ ಆಗಿಬಿಟ್ಟಿರ್ತೀನಿ ನಾನು. ಫಸ್ಟು ಇವಾಗೆಲ್ಲ ನೆಲ ಎಲ್ಲ ಒರೆಸ್ಬಿಟ್ಟು ಫ ಬೇಗ ಬೇಗ ಸ್ನಾನ ಮಾಡಿಕೊಂಡು ಪೂಜೆ ಮಾಡಿಕೊಂಡು ದೇವಸ್ಥಾನಕ್ಕೆಲ್ಲ ಹೋಗೋದಿದೆ ಇವತ್ತು. ತುಂಬ ದಿವಸದಿಂದ ಅನ್ಕೋತಾ ಇದ್ದೆ ಹೋಗಬೇಕು ಅಂತ ಹೇಳಿ, ಬಟ್ ಹೋಗೋಕ್ಕಾಗಿರಲಿಲ್ಲ. ಆದರೆ ಇವತ್ತು ಕಾರ್ತಿಕ ಇದೆ, ಹಾಗಾಗಿ ಹೋಗ್ತಾ ಇದ್ದೀವಿ. ಏನೋ ಸಿಚುವೇಶನ್ ಸರಿ ಇಲ್ಲ, ಇವತ್ತು ಕೊಟ್ಟೂರೇಶ್ವರನ ಕಾರ್ತಿಕ, ಬಟ್ ಊರಿಗೆ ಹೋಗೋದಕ್ಕಾಗಿಲ್ಲ. ಹಾಗಾಗಿ ಇಲ್ಲೇ ದಾವಣಗೆರೆಯಲ್ಲೇ ದೇವಸ್ಥಾನ ಇದೆಯಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಬಂದ್ರಾಯಿತು ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಈ ನಮಗೆ ಹೋಗೋದಕ್ಕೆ ಅದು ಅದ್ರ ಏನಂತಾರೆ, ಒಂದು ಜೀವನದಲ್ಲಿ ಈ ಥರ ಆಗಬೇಕಂತ ಇದ್ದರೆ ಎಲ್ಲ ಹಣೆ ಬರದಲ್ಲಿ ಇರುತ್ತೆ ಅಂತ ಹೇಳ್ತಾರಲ್ವ, ಇಂಥ ಇಂಥ ದಿನ ಇಂಥದ್ದೇ ಆಗಬೇಕಂತ. ಸೊ ಇವತ್ತು ಆ ದಿನ ನಮ್ಮ ಹಣೆ ಬರದಲ್ಲಿ ಬರ್ದಿಲ್ಲ ಅಂತ ಅಂದ್ಕೊಂಡು ನಾನು ಕೂಡ ಸುಮ್ಮನಾದೆ. ಸ್ವಲ್ಪ ಬೇಜಾರಾದೆ, ಬಟ್ ಪರವಾಗಿಲ್ಲ, ನೋಡೋಣ ನೆಕ್ಸ್ಟ್ ಇಯರ್ ಆದರೆ ಹೋಗೋಣ ಅಂತ ಹೇಳ್ಬಿಟ್ಟು ಸುಮ್ಮನಾದೆ. ಇರ್ತಾವಲ್ಲ ಕೆಲವೊಂದಷ್ಟು ಇಶ್ಯೂಸು ಅವು ಇವು, ಹಾಗಾಗಿ ಬೇಡ ಅಂತ ಹೇಳ್ಬಿಟ್ಟು ನಾನು ಕೂಡ ಸುಮ್ಮನಾದೆ. ಹೋಗ್ಬೋದಿತ್ತು, ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು ಬರ್ಬೋದಿತ್ತು. ಮನಸ್ಸು ಯಾಕೋ ಕೇಳಲಿಲ್ಲ, ಹಾಗಾಗಿ ಬೇಡ, ಇಲ್ಲೇ ದಾವಣಗೆರೆಯಲ್ಲಿ ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದ್ರಾಯಿತು, ಎಲ್ಲಿದ್ರೂ ಆತನೇ ಅಲ್ವಾ ಅಂತ ಅಂದ್ಕೊಂಡು ಸುಮ್ಮನಾದೆ. ಫೈನಲಿ ನಾನು ಕೂಡ ರೆಡಿ ಆಗ್ತಾ ಇದ್ದೀನಿ. ಈ ಡ್ರೆಸ್ಸು ನಾನು ಶ್ರೀಶೈಲಕ್ಕೆ ಹೋಗ್ಬೇಕಾದ್ರೆ ಸ್ಟಿಚಿಂಗ್ ಮಾಡಿಸ್ಕೊಂಡಿದ್ದು. ನಮ್ಮ ಮನೆಯವರು ಇವತ್ತು ಇದೇ ಡ್ರೆಸ್ ಹಾಕ್ಕೋ ಅಂತ ಹೇಳಿದರು, ಹಾಗಾಗಿ ನಾನು ಇದೇ ಡ್ರೆಸ್ನ ಹಾಕ್ಕೊಂಡೆ. ಅವ್ರು ಚಾಯ್ಸ್ ಮಾಡಿದ ಡ್ರೆಸ್ಸು. ನನ್ನ ಮಗಳು ಕೂಡ ಫುಲ್ ರೆಡಿಯಾಗಿಬಿಟ್ಟಿದ್ದಾಳೆ. ಅವಳು ಕೂಡ ಕುರ್ತಿ ಅದನ್ನೆಲ್ಲ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಅವಳು ಅಂದರೆ ಮಿಶೋದಲ್ಲಿ ನಾನು ತರಿಸಿದ್ನಲ್ಲ ಆ ಟಾಪ್ ಇತ್ತು, ಮತ್ತು ಅದಕ್ಕೆ ಒಂದು ಲೆಗ್ಗಿನ್ಸ್ನ ಅಂದರೆ ಅದಕ್ಕೆ ಸೆಟ್ ಆಗೋ ಥರ ಹಾಕಿದ್ದೀನಿ. ನಾರ್ಮಲಾಗಿ ಮೇಲ್ಗಡೆದಷ್ಟೇ ಟಾಪ್ ಹಾಕ್ಬೋದಿತ್ತು, ಬಟ್ ಬೇಡ ಸುಮ್ಮನೆ ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಲೆಗ್ಗಿನ್ಸ್ನು ಕೂಡ ಹಾಕಿದ್ದೀನಿ. ಒಂದು ರೀತಿ ಕಾಂಬಿನೇಷನ್ ಚೆನ್ನಾಗಿದೆ ಅದು ಅವಳಿಗೆ, ಅದಕ್ಕೋಸ್ಕರ ನಾನಿವಾಗ ತಲೆನ ಸ್ವಲ್ಪ ಕೊಡುಕೋತಾ ಇದ್ದೀನಿ. ಇದು ನಾರ್ಮಲಾಗಿ ನಾನು ಮಾಡ್ತೀನಿ, ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಅಂದರೆ ಈ ಥರ ಮಾಡಿಕೊಂಡ್ರೆ ಹೇರ್ ಸ್ಪ್ಲಿಟೆನ್ಸ್ ಆಗುತ್ತೆ ಅಂತ ಹೇಳ್ತಾರೆ, ಬಟ್ ನನಗೆ ಇದು ರೂಢಿ ಆಗಿಬಿಟ್ಟಿದೆ. ಈ ಥರ ಮಾಡಿಕೊಂಡ್ರೆ ನನಗೇನು ಆಗೋದಿಲ್ಲ. ಬಟ್ ಜೋರಾಗಿ ಮಾಡ್ಕೊಳಲ್ಲ, ಲೈಟಾಗೆ ಮಾಡ್ಕೋತೀನಿ. ಅಂದರೆ ನಾನು ಇದು ವೀಡಿಯೋನ ಸ್ವಲ್ಪ ಫಾಸ್ಟಲ್ಲಿ ಇಕ್ಕಿದ್ದೀನಿ, ಹಾಗಾಗಿ ಜೋರಾಗಿ ಕೊಡುಕೋ ಥರ ಕಾಣಿಸ್ತಾ ಇರುತ್ತೆ. ಬಟ್ ಆ ಥರ ಏನಿಲ್ಲ, ನಾರ್ಮಲಾಗಿ ಕೊಡುಕೋತಾ ಇದ್ದೀನಿ. ಇವಾಗ ರೆಡಿ ಆಗಬೇಕು. ಆಗಲೇ ಭ್ರಮರ ಎಲ್ಲ ರೆಡಿಯಾಗಿದ್ದಾಳೆ. ಇನ್ನೇನು ನಾನು ಮತ್ತು ನಮ್ಮ ಮನೆಯವರು ಒಂದು ರೆಡಿ ಆದರೆ ಆಯಿತು. ಅಜಯ್ ಕೂಡ ರೆಡಿಯಾಗಿದ್ದಾನೆ. ಫೈನಲಿ ರೆಡಿಯಾಗಿದ್ದಾಯಿತು. ದೇವಸ್ಥಾನಕ್ಕೆ ಹೋಗೋದಕ್ಕೆ ಹಣ್ಣು ಕಾಯಿ ಎಲ್ಲ ಕೂಡ ತೊಗೊಂಡಿದ್ದೀನಿ. ಇವಾಗ ಹೋಗಬೇಕು. ಎರಡು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲಿ ಬೇರೆ ಚಳಿ, ಚಳಿಯಲ್ಲಿ ಗಾಡಿ ಒಳಗಡೆ ಹೋಗೋದು ಯಪ್ಪ ಎಷ್ಟು ಕಷ್ಟ, ಸಖತ್ ಕಷ್ಟ. ಆದರೆ ಗಾಡೀಲಿ ಹೋಗೋದಂದ್ರೆ ನಂಗೆ ತುಂಬ ಇಷ್ಟ, ನನಗೂ ನನ್ನ ಮಕ್ಳಿಗೆ ತುಂಬ ಇಷ್ಟ. ಬಟ್ ತುಂಬ ಚಳಿ ಇರೋದ್ರಿಂದ ಸ್ವಲ್ಪ ಹೋಗೋದಕ್ಕೆ ಸ್ವಲ್ಪ ಇದಾಗ್ತಾಯಿದೆ. ಆದರೂ ಕೂಡ ಹೋಗಿ ಬರಲೇಬೇಕು ಇವತ್ತು ದೇವಸ್ಥಾನಕ್ಕೆ, ಹಂಗಾಗಿ ಹೋಗ್ತಾ ಇದ್ದೀನಿ. ನನ್ನ ಮಗಳು ನೋಡಿ ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ಈ ಡ್ರೆಸ್ಸಲ್ಲಿ. ಒಂದು ರೀತಿ ಅವಳು ಚಿಕ್ಕೋಳ ಥರ ಅಂತ ಅನ್ನಿಸ್ತಾನೆ ಇಲ್ಲ ಈ ಡ್ರೆಸ್ಸಲ್ಲಿ, ಒಂದು ರೀತಿ ದೊಡ್ಡೋಳು ಕಾಣಿಸಂಗೆ ಕಾಣಿಸ್ತಿದ್ದಾಳೆ. ಫಸ್ಟ್ ಸ್ಟ್ಯಾಂಡರ್ಡು ಮಕ್ಕಳು ಕಾಣಿಸ್ದಂಗೆ ಕಾಣಿಸ್ತಿದ್ದಾಳೆ. ಅದಕ್ಕೆ ಅವಳೇ ಹೇಳ್ತಿದ್ದಾಳೆ, ಅಮ್ಮ ನಾನು ಈ ಡ್ರೆಸ್ ಹಾಕ್ಕೊಂಡ್ರೆ ದೊಡ್ಡೋಳು ಕಾಣಂಗೆ ಕಾಣ್ತೀನಲ್ವಾ ನಾನು ಅಂತ ಹೇಳ್ತಾಳೆ. ಹ್ಞೂನಮ್ಮ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ.
ಅದಾದಮೇಲೆ ಇವಾಗ ಹೋಗ್ತಾ ಇದ್ದೀವಿ ದೇವಸ್ಥಾನದ ಕಡೆಗೆ. ಎಷ್ಟು ತಣ್ಣಗೆ ಗಾಳಿ ಬೀಸ್ತಾ ಇತ್ತು ಅಂದರೆ ನನಗೆ ಕುತ್ಕೊಳಕ್ಕಾಗ್ತಾಯಿಲ್ಲ, ಅಷ್ಟು ತಣ್ಣಗೆ ಅನಿಸ್ತಾ ಇದೆ. ಇದರಲ್ಲಿ ಈ ಥರ ಗಾಡೀಲಿ ಈ ಟೈಮಲ್ಲಿ ಏನಾದರೂ ನಾವು ಅಕಸ್ಮಾತು ಇನ್ನೂ ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ ಬೆಳಗಿನ ಜಾವ, ಆ ಟೈಮಲ್ಲಿ ಏನಾದರೂ ಗಾಡೀಲಿ ಹೋಗಿದ್ರೆ ನನ್ನ ಕತೆ ಹೆಂಗಿತ್ತಪ್ಪ ಅಂತ ಹೇಳ್ಬಿಟ್ಟು ಹಂಗೆ ಊಹಿಸ್ಕೊಂಡೆ. ಆಮೇಲಪ್ಪ ಬೇಡ, ಸದ್ಯ ಈ ಚಳಿಗೆಲ್ಲ ಹೋಗೋವರೆಗೂ ಬೆಳಗಿನ ಜಾವ ಎಲ್ಲೂ ಕೂಡ ಗಾಡೀಲಿ ಹೋಗೋದು ಬೇಡ ಅಂತ ಅಂದ್ಕೊಂಡೆ. ಯಾಕಂದರೆ ಮೊದಲೇ ನಾನು ಚಳೀಲಿ ತಡೆಯಲ್ಲ, ಅದರಲ್ಲಿ ಈ ಥರ ಚಳಿ ನನ್ನ ಮುಖಕ್ಕೆ ಯಾವ ಥರ ಆಗ್ತಾಯಿದೆ ಅಂದರೆ ಒಂದು ಐಸ್ ಗಡ್ಡೆ ತೊಗೊಂಡು ಮುಖಕ್ಕೆ ಮಸಾಜ್ ಮಾಡ್ತಾ ಇದ್ದಾರೇನೋ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ನನಗೆ. ನನ್ನ ಮಗನಿಗೆ ಹೇಳಿದರೆ ಎಲ್ಲಿ ಚಳಿ ಆಗ್ತಾಯಿದೆ, ಚಳಿನೇ ಆಗ್ತಿಲ್ಲ ಅಂತ ಅವ್ನು ಹೇಳ್ತಿದ್ದಾನೆ. ಬಟ್ ನನಗೆ ತುಂಬ ಚಳಿ ಆಗ್ತಾಯಿದೆ. ಅದರಲ್ಲಿ ತಲೆ ಸ್ನಾನ ಬೇರೆ ಮಾಡಿಬಿಟ್ಟಿದ್ದೀನ, ಕೇಳಬೇಕಾ ಇನ್ನೂ ಸ್ವಲ್ಪ ಸಖತ್ ಚಳಿ ಅಂತ ಅನ್ನಿಸ್ತಾಯಿತ್ತು. ಯಾವಾಗ ಹೋಗಿ ದೇವಸ್ಥಾನದ ಹತ್ರ ಇಳಿತೀನೋ ಅಂತ ಅನಿಸ್ಬಿಡ್ತು ನನಗಂತೂ. ಆಮೇಲೆ ಇವಾಗ ನಮ್ಮ ಏರಿಯಾದಿಂದ ಸ್ವಲ್ಪ ಮುಂದ್ಗಡೆ ಬಂದಿದ್ದೀವಿ. ಇದು ಹರಳಿಮರ ಸರ್ಕಲ್ಲು. ಕೆಲವೊಬ್ರು ಕೇಳ್ತಾ ಇರಕ್ಕ ನಿಮ್ಮ ಏರಿಯಾ ಯಾವುದು ಅಂತ ಹೇಳಿ. ಮೇನ್ ಸರ್ಕಲ್ ನೋಡಿ, ಇದು ಹರಳಿಮರ ಸಲ್ ಸರ್ಕಲ್ಲು. ಸೊ ಇಲ್ಲೇ ನಮ್ಮ ಮನೆ ಇರೋದು. ಹಾಗೆ ಇಲ್ಲಿ ಏನಂದರೆ ನಾನು ಸ್ಕೂಲ್ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದೇ ನನ್ನ ಸ್ಕೂಲ್. ಇವಾಗ ನೋಡಿದ್ರೆ ದೊಡ್ಡ ಗೇಟ್ ಓಪನ್ ಇತ್ತಲ್ಲ, ಅದು ನನ್ನ ಸ್ಕೂಲ್. ತುಂಬ ಜನ ಕೇಳ್ತಾ ಇದ್ದಾರೆ ಅಕ್ಕ ನೀವು ಎಜುಕೇಷನ್ ಎಲ್ಲಿ ಮಾಡಿದ್ದಂತ ಹೇಳಿ. ಅಕ್ಕಮಹಾದೇವಿ ಗ ಸಾರಿ ಅಕ್ಕಮಹಾದೇವಿ ಗರ್ಲ್ಸ್ ಹೈಸ್ಕೂಲಲ್ಲಿ ನಾನು ಎಜುಕೇಷನ್ ಮುಗಿಸಿದ್ವು, ಹೈಸ್ಕೂಲ್ ಎಜುಕೇಷನ್ನು. ಪ್ರೈಮರಿ ಬಂದುಬಿಟ್ಟು ಬಂಕಾಪುರದ ನಂಜುಂಡಪ್ಪ ಸ್ಕೂಲ್ ಅಂತ ಇದೆ ನಮ್ಮ ಏರಿಯಾದಲ್ಲಿ, ಸೊ ಅಲ್ಲಿ ಮುಗಿಸಿದ್ದು. ಆಮೇಲೆ first year second year Seethamma ಕಾಲೇಜಲ್ಲಿ ನಾನು ಗರ್ಲ್ಸ್ ಕಾಲೇಜಲ್ಲಿ ಮುಗಿಸಿದ್ದು. ಈ ಥರ ನನ್ನ ಎಜುಕೇಷನ್ ನಾನು ಮುಗಿಸಿರೋದು. ಸೊ ಫೈನಲಿ ನಾವು ದೇವಸ್ಥಾನಕ್ಕೆ ಬಂದ್ವಿ. ಬಂದ ತಕ್ಷಣ ಎಷ್ಟು ಖುಷಿ ಆಯಿತು ಅಂದರೆ ನಿಜ ಸಖತ್ ಖುಷಿ ಆಯಿತು. ಸಖತ್ತಾಗಿ ಅಲಂಕಾರ ಮಾಡಿದರು. ನನ್ನ ದೇವ್ರು ನೋಡೋದಕ್ಕೆ ಸಖತ್ ಖುಷಿ ಆಯಿತು. ನಾವು ಫಸ್ಟ್ ಬಂದಿದ್ದು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ, ಅಂದರೆ ಮಲ್ಲಯ್ಯನ ದೇವಸ್ಥಾನಕ್ಕೆ ಬಂದ್ವಿ, ನಮ್ಮ ಮನೆ ದೇವರು. ಅದರಲ್ಲಿ ಸೋಮವಾರ ಬೇರೆ, ಹಾಗಾಗಿ ಫಸ್ಟು they ಇಲ್ಲಿ ಬಂದುಬಿಟ್ಟು ಹಣ್ಣುಕಾಯಿ ಮಾಡಿಸಿ ಅದಾದಮೇಲೆ ಕೊಟ್ಟೂರೇಶ್ವರನ ದೇವಸ್ಥಾನಕ್ಕೆ ಹೋಗಿ ಹಣ್ಣುಕಾಯಿ ಮಾಡಿಸೋಣ ಅಂತ ಅಂದ್ಕೊಂಡೆ. ಮತ್ತು ಇಲ್ಲಿ ಏನಂದರೆ ಇಲ್ಲಿ ಪೂಜೆ ಮಾಡ್ತಾರಲ್ವ ಆ ಸ್ವಾಮಿಯವರು ಸಖತ್ ನಮಗೆ ಏನಾದ್ರು ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಲೈಟಿಂಗ್ಸ್ ಎಲ್ಲ ಹಾಕ್ತಾರೆ, ಮಾಡ್ಕೊಳಮ್ಮ ವೀಡಿಯೋ ಅಂತೆಲ್ಲ ಹೇಳ್ತಾರೆ. ತುಂಬ ಖುಷಿ ಆಗುತ್ತೆ. ಯಾಕಂದರೆ ಕೆಲವೊಂದು ಕಡೆ ವೀಡಿಯೋಸ್ ಮಾಡ್ತಾಯಿದ್ದೀವಿ ಅಂದರೆ ಫೋನ್ ಆಫ್ ಮಾಡಿ ವಿಡಿಯೋ ಮಾಡಬೇಡಿ ಅಂತ ಹೇಳ್ತಾರೆ. ಬಟ್ ಈ ದೇವಸ್ಥಾನದಲ್ಲಿ ಈ ಅರ್ಚಕರು ಆ ಥರ ಏನೂ ಅನ್ನೋದಿಲ್ಲ, ಮಾಡ್ಕೊಳಮ್ಮ ವೀಡಿಯೋನ ಅಂತ ಹೇಳ್ತಾರೆ. ಅದು ನಮ್ಗೆ ಸ್ವಲ್ಪ ಖುಷಿ ಅಂತ ಅನಿಸುತ್ತೆ ಇಲ್ಲಿ ಬಂದಾಗ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಬಂದರೆ ನನಗೆ ಮೇನ್ ಏನಂದರೆ ನನಗೆ ಮಲ್ಲಯ್ಯ ಶಿವ ಅಂದರೆ ತುಂಬ ಇಷ್ಟ. ಅದರಲ್ಲಿ ಈ ದೇವಸ್ಥಾನಕ್ಕೆ ಬಂದೆ ಅಂದರೆ ಸಖತ್ ಖುಷಿ ಆಗುತ್ತೆ. ಒಂದು ಸ್ವಲ್ಪ ಹೊತ್ತು ಇಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಅದಾದಮೇಲೆ ನಾವು ಬೇರೆ ದೇವಸ್ಥಾನಕ್ಕೆ ಅಥವಾ ಮನೆಗೆ ಹೋಗ್ತೀವಿ.
ಮತ್ತು ಇಲ್ಲಿ ನೋಡಿ ಹತ್ರದಲ್ಲಿ ಬಂದು ಇದನ್ನ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಅವ್ರು ಮಾಡ್ಕೊಳಮ್ಮ ವೀಡಿಯೋನ ಇನ್ನೂ ಸ್ವಲ್ಪ ಅಂತ ಹೇಳಿದ್ರು. ಸಾಕು ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಮತ್ತು ಸುಮ್ಮನಾದೆ. ಮತ್ತು ಅದು ಅದಾದಮೇಲೆ ಅಲ್ಲಿ ಪ್ರದಕ್ಷಿಣೆ ಎಲ್ಲ ಹಾಕ್ಕೊಂಡು ನಮಸ್ಕಾರ ಎಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ನೆಕ್ಸ್ಟ್ ನಾವು ಬಂದಿದ್ದೆ ಕೊಟ್ಟೂರೇಶ್ವರನ ದೇವಸ್ಥಾನಕ್ಕೆ. ಸೊ ಕೊಟ್ಟೂರೇಶ್ವರನ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಗಾಡಿ ಹತ್ತುತ್ತಾ ಇದ್ದೀನಿ. ಇಲ್ಲಿಂದ ಸ್ವಲ್ಪ ದೂರದಲ್ಲೇ ಇರೋದು. ಈ ಏರಿಯಾಕ್ಕೆ ಬಂದ್ವಿ ಅಂತ ಅಂದರೆ ತುಂಬ ದೇವಸ್ಥಾನಗಳಿದ್ದಾವು. ಕೊಟ್ಟೂರೇಶ್ವರನ ದೇವಸ್ಥಾನ, ದುಗ್ಗಮ್ಮನ ದೇವಸ್ಥಾನ, ವೀರಭದ್ರೇಶ್ವರನ ದೇವಸ್ಥಾನ, ಆಮೇಲೆ ಗಣೇಶ, ಆಂಜನೇಯ, ಬನ್ನಿ ಮಹಾಕಾಳಮ್ಮ, ಪ್ರತಿಯೊಂದು ದೇವಸ್ಥಾನಗಳು ಕೂಡ ಇದೇ ಸರೌಂಡಿಂಗಲ್ಲಿ ನಮ್ಗೆ ಸಿಗುತ್ತೆ. ಹಾಗಾಗಿ ಇಲ್ಲಿ ಬಂದುಬಿಟ್ರೆ ಒಂದು ಕಡೆಯಿಂದ ಎಲ್ಲ ದೇವಸ್ಥಾನಕ್ಕೂ ಹೋಗ್ಬಿಟ್ಟು ಭೇಟಿ ಮಾಡಿಕೊಂಡು ಎಲ್ಲ ದೇವಸ್ಥಾನದಲ್ಲೂ ನಮಸ್ಕಾರ ಮಾಡ್ಕೊಂಡು ಬರ್ಬೋದು. ಇವಾಗ ಕೊಟ್ಟೂರೇಶ್ವರನ ದೇವಸ್ಥಾನದ ಹತ್ರ ಬರ್ತಾ ಇದ್ದೀವಿ ನೋಡಿ. ಇದೇ ಕೊಟ್ಟೂರೇಶ್ವರನ ದೇವಸ್ಥಾನ ಎದುರುಗಡೆ ಕಾಣ್ತಾ ಇದೆ ನೋಡಿ, ಬಾಳೆ ಕಂಬೆಲ್ಲ ಕಟ್ಟಿದಾರಲ್ವ, ಇದೇ ಕೊಟ್ಟೂರೇಶ್ವರನ ದೇವಸ್ಥಾನ. ಫೈನಲಿ ದೇವಸ್ಥಾನದೊಳಗೂ ಕೂಡ ಬಂದಿದ್ದಾಯಿತು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಕಾರ್ತಿಕ ಟೈಮಲ್ಲಿ ಮತ್ತು ತೇರಿನ ಟೈಮಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಮತ್ತು ಪೂಜೆ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ. ಅದಾದಮೇಲೆ ಇಲ್ಲೂ ಕೂಡ ನಮಸ್ಕಾರ ಮಾಡ್ಕೊಂಡು, ಇದು ತೊಟ್ಲು, ಮಕ್ಕಳಾಗದೇ ಇದ್ದರೆ ಇದನ್ನು ತೊಟ್ಲು ತೂಗಿದರೆ ಮಕ್ಕಳಾಗ್ತಾ ಆಗುತ್ತೆ ಅಂತ ಹೇಳ್ತಾರೆ. ಅದು ತುಂಬಾ ನಿಜ. ಇಲ್ಲಿಯೂ ಅಷ್ಟೇ. ಮತ್ತು ನಾವು ಕೊಟ್ಟೂರಲ್ಲಿ ತೊಟ್ಲು ಮಠ ಅಂತ ಕೂಡ ಇದೆ, ಅಲ್ಲೂ ಕೂಡ ಅಷ್ಟೇ. ಗಂಡು ಪಾಪು ಬೇಕು ಇಲ್ಲ ಹೆಣ್ಣು ಪಾಪು ಬೇಕು ಇಲ್ಲ ಮಕ್ಕಳಾಗಬೇಕು ಅಂತ ಹೇಳ್ಬಿಟ್ಟು ಅಲ್ಲಿ ಹೋಗಿ ತೊಟ್ಲು ತೂಗಿದರೆ ಮಗು ಆಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ನಾವು ಏನಾದ್ರು ಅಂದ್ಕೊಂಡಿರ್ತೀವಲ್ವ, ಈ ಥರ ಆದರೆ ಈ ಥರ ತೊಗೊಂಬಂದು ಒಪ್ಪಿಸ್ತೀವಂತ, ಜಾಸ್ತಿ ಅಂದರೆ ಅಲ್ಲಿ ತೊಟ್ಲುಗಳೇ ಒಪ್ಪಿಸೋದು ತೊಟ್ಲು ಮಠದಲ್ಲಿ. ಅಲ್ಲಿ ಹೋಗ್ಬಿಟ್ಟು ಅದನ್ನ ಒಪ್ಪಿಸಿ ಬಂದರೆ ಮುಗೀತು. ನಾನು ಕೂಡ ಒಪ್ಪಿಸಿ ಬಂದಿದ್ದೀನಿ. ಅಜಯ್ ಪ್ರೆಗ್ನೆನ್ಸಿ ಇದ್ದಾಗ ನಮ್ಮ ಮನೆಯವರೇನೋ ನಮಸ್ಕಾರ ಮಾಡ್ಕೊಂಡಿದ್ರಂತೆ, ಹಾಗಾಗಿ ಮತ್ತೆ ಹೋಗ್ಬಿಟ್ಟು ಅಲ್ಲಿ ಬೆಳ್ಳಿ ತೊಟ್ಲನ್ನ ಒಪ್ಪಿಸ್ಬಿಟ್ಟು ಬಂದ್ವಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ, ನಾನು ನಮ್ಮ ಮನೆಯವರು ಕೂತ್ಕೊಂಡಿದ್ವಿ. ಸ್ವಲ್ಪ ಅವರು ಕೂಡ ಸ್ವಲ್ಪ ಲೈಟಾಗಿ ಬೇಜಾರು, ಬಟ್ ಏನು ಮಾಡೋಕ್ಕಾಗಲ್ಲ, ಸಿಚುವೇಶನ್ ಹೇಗಿರುತ್ತೋ ಏನೋ ಅಂತ ಹೇಳೋಕ್ಕಾಗಲ್ವಲ್ಲ. ಎಲ್ಲದನ್ನು ಕೂಡ ಅಕ್ಸೆಪ್ಟ್ ಮಾಡಲೇಬೇಕು, ಎಲ್ಲದನ್ನು ಕೂಡ ನಾವು ಸ್ವೀಕರಿಸಲೇಬೇಕು. ಹಾಗಾಗಿ ಪ್ರತಿಯೊಂದನ್ನು ಕೂಡ ಸ್ವೀಕರಿಸ್ತಾ ಇದ್ದೀವಿ. ನೋಡೋಣ ಲೈಫು ಯಾವ ಥರ ತಗೊಂಡು ಹೋಗುತ್ತೋ ಅಂತ ಹೇಳಿ. ಫೈನಲಿ ಮನೆಗೆ ಕೂಡ ಬಂದ್ವಿ. ಈಗ ನನ್ನ ಮಗಳು ಅವ್ರ ಅಣ್ಣಂಗೆ ಮೊಸರು ಬಜ್ಜಿ ತೊಗೊಂಡೋಗಿ ಕೊಡ್ತಾ ಇದ್ದಾಳೆ. ಬೆಳಗ್ಗೆ ಪಲಾವ್ ಮಾಡಿದ್ದೆ. ಇವಳು ಏನಂದರೆ ಮೊಸರು ಬಜ್ಜಿ ಕೊಡೋದಕ್ಕೋಗಿ ಅವನು ಬಟ್ಟೆ ಮೇಲೆ ಚೆಲ್ಬಿಟ್ಲು. ಹಾಗಾಗಿ ಅವ್ನು ಕೂಗಾಡ್ತಾ ಇದ್ದಾನೆ, ಬಟ್ಟೆ ಮೇಲೆ ಚೆಲ್ಬಿಟ್ಲು ನನಗೆ ಅಂತಂದೇಳಿ. ಇವಳು ಇಲ್ಲ ನಾನು ಕೊಡೋದಕ್ಕೆ ಹೋಗಿದ್ದೆ, ಕೈ ಜಾರಿ ಬಿದ್ದೋಯ್ತು ಅಂತ ಹೇಳ್ಬಿಟ್ಟು ಅವಳು ಹೇಳ್ತಿದ್ದಾಳೆ. ಆಮೇಲೆ ಸರಿ ಬಿಡಪ್ಪ ಹೋಗಲಿ, ಆಮೇಲೆ ವಾಶ್ ಮಾಡಾಕ್ತೀನಿ ಸರಿ ಹೋಗುತ್ತೆ ಅಂತ ಹೇಳಿ ಸುಮ್ಮನೆ ಮಾಡಿದೆ. ಅವನು ಕೂಡ ಸುಮ್ಮನಾದ. ಟೈಮ್ ಬೇರೆ ಆಗಿಬಿಟ್ಟಿತ್ತು ಇವತ್ತು, ಯಾಕಂದರೆ ದೇವಸ್ಥಾನಕ್ಕೆಲ್ಲ ಹೋಗಿ ಬರೋದು, ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಳೋದು ಎಲ್ಲ ಕೂಡ ಲೇಟ್ ಆಗಿಬಿಟ್ಟಿತ್ತು. ಮತ್ತು ಅವನಿಗೂ ಕೂಡ ಫಾಸ್ಟಾಗಿ ರೆಡಿ ಮಾಡಿ ಸ್ಕೂಲಿಗೆ ಕೂಡ ಕಳಿಸ್ಬೇಕು ಇವಾಗ. ಹಾಗಾಗಿ ನಾನು ಟಿಫನ್ ಕೂಡ ಮಾಡಲಿಲ್ಲ. ಫಸ್ಟು ಅವನಿಗೆ ಕಳಿಸ್ಬಿಟ್ಟು ಆಮೇಲೆ ನಾವು ಟಿಫನ್ ಮಾಡೋಣ ಅಂತ ಹೇಳ್ಬಿಟ್ಟು, ಅದಾದಮೇಲೆ ಅವ್ನು ಸ್ಕೂಲಿಗೆಲ್ಲ ಹೋಗಿದ್ದಾದಮೇಲೆ ನಾನು ಟಿಫನ್ ಮಾಡಿ ಆಮೇಲೆ ಸಾಂಬಾರಿಗೆಲ್ಲ ಜೋಡಿಸ್ತಾ ಇದ್ದೀನಿ. ಇವತ್ತು ಸಾಂಬಾರು, ಸೊಪ್ಪಿನ ಸಾಂಬಾರು ಅದನ್ನೆಲ್ಲ ಮಾಡೋಣ ಅಂತೇಳಿ ಫಾಸ್ಟಾಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ಟೈಲರಿಂಗ್ ಕ್ಲಾಸ್ ಕೂಡ ಹೋಗೋದಿದೆ, ಅದಕ್ಕೋಸ್ಕರ ಫಾಸ್ಟಾಗಿ ಇದನ್ನೆಲ್ಲ ಜೋಡಿಸ್ಬಿಟ್ಟು ಸಾಂಬಾರು ಮಾಡಿ ರೈಸು ಮತ್ತು ಏನಾದರೂ ಅಡುಗೆ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಮುಗಿಸ್ಬಿಟ್ಟು ಹೋಗಬೇಕು. ಆಮೇಲೆ ನಾನು ಬರೋದು ಸ್ವಲ್ಪ ಲೇಟ್ ಆಗಿಬಿಡುತ್ತೆ, ಒಂದೊಂದು ಸಲ ಬೇಗ ಬರ್ತೀನಿ, ಒಂದು ಸಲ ಲೇಟ್ ಆಗಿಬಿಡುತ್ತೆ. ಹಾಗಾಗಿ ಇದೆಲ್ಲ ಕೆಲಸ ಮುಗಿಸೋಗ್ಬಿಟ್ರೆ ನನಗೂ ಕೂಡ ಟೆನ್ಷನ್ ಇರೋದಿಲ್ಲ, ಅಯ್ಯೋ ಕೆಲಸ ಇದೆಯಲ್ಲ ಮನೆಗೆ ಅಡುಗೆ ಮಾಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಅನಿಸಲ್ಲ. ಅದಕ್ಕೋಸ್ಕರ ನಾನು ಇಲ್ಲಿ ಫಾಸ್ಟಾಗಿ ಅಡುಗೆ ಕೆಲಸ ಎಲ್ಲ ಮುಗ್ದೋಗ್ಲಪ್ಪ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊಪ್ಪಿನ ಸಾಂಬಾರು ಅಂದರೆ ತುಂಬ ಇಷ್ಟ. ವಾರದಲ್ಲಿ ಒಂದು ಎರಡು ಸಲನಾದರೂ, ಅಂದರೆ ಒಂದು ಸಲನಾದರೂ ಅಟ್ಲೀಸ್ಟ್ ಮಾಡೇ ಮಾಡ್ತೀವಿ ಸೊಪ್ಪಿನ ಸಾಂಬಾರು. ಸೊಪ್ಪು ಜಾಸ್ತಿ ತಿನ್ನೋದ್ರಿಂದ ನಮಗೆ ತುಂಬ ಒಳ್ಳೆಯದು. ಹಾಗಾಗಿ ನಾನು ಸೊಪ್ಪಿನ ಸಾಂಬಾರನ್ನ ಜಾಸ್ತಿ ಮಾಡ್ತೀನಿ. ಮತ್ತು ಇನ್ನೊಂದೇನು ತಾಳ್ಸೋ ಸೊಪ್ಪು ಅಂತ ಹೇಳ್ತೀವಿ ನಾವು, ಅದರಲ್ಲಿ ಉದ್ಕ ಮುದ್ದೆ ಎಲ್ಲ ಮಾಡ್ತಾರೆ ಅಮ್ಮ. ಅದನ್ನು ಒಂದು ವೀಡಿಯೋದಲ್ಲಿ ನಾನು ಶೇರ್ ಮಾಡ್ತೀನಿ. ಯಾಕಂದರೆ ತುಂಬ ಇಷ್ಟಪಡ್ತಾರೆ ಅಮ್ಮ ಮಾಡೋಂಥ ಚಟ್ನಿ, ಈ ಥರ ಸಾಂಬಾರೆಲ್ಲ ತುಂಬ ಇಷ್ಟಪಡ್ತಾರೆ ವ್ಯೂವರ್ಸು. ಹಾಗಾಗಿ ಅದೊಂದು ವಿಡಿಯೋ ನಾನು ಶೇರ್ ಮಾಡ್ಕೋತೀನಿ. ಫೈನಲಿ ಈಗ ಬೇಗ ಬೇಗ ಅಡುಗೆ ಕೆಲಸ ಮುಗಿಸ್ಕೊಂಡು ನನಗಂತ ಒಂದು ಸ್ವಲ್ಪ ಕಷಾಯ ಕೂಡ ಮಾಡಿಟ್ಕೊಂಡಿದ್ದೀನಿ. ಅಂದರೆ ಕರಿಬೇವನ್ನ ಹಾಕ್ಬಿಟ್ಟು ಅದನ್ನ ಕಷಾಯ ಮಾಡಿಟ್ಕೊಂಡಿದ್ದೀನಿ. ಶಾರ್ಟ್ ವೀಡಿಯೋದಲ್ಲಿ ಶೇರ್ ಮಾಡಿದ್ನಲ್ವ, ಸೊ ಆ ಕಷಾಯನ ಕುಡ್ಕೊಂಡು ನಾನು ಕ್ಲಾಸಿಗೆ ಹೋಗ್ತೀನಿ. ಕಷಾಯ ಅಂದರೆ ನಾನು ಡೈಲಿ ಅದನ್ನು ತೊಗೋತಾ ಇದ್ದೀನಿ ಇವಾಗ, ಯಾಕಂದರೆ ಸ್ವಲ್ಪ ಹೇರ್ ಫಾಲು ಅದೆಲ್ಲ ಕಂಟ್ರೋಲ್ ಆಗುತ್ತೆ. ಮತ್ತು ಗ್ರೇ ಹೇರ್ಸ್ ಅಂತಂದು ಬರ್ತಾ ಇರುತ್ತಲ್ವ, ಇವಾಗ ನಮಗೂ ಕೂಡ ಟೈಮ್ ಆಗ್ತಾ ಆಗ್ತಾ ಏಜ್ ಆಗ್ತಾ ಹೋಗುತ್ತೆ. ಹಾಗಾಗಿ ಗ್ರೇ ಹೇರ್ಸು ಸ್ವಲ್ಪ ಕಡಿಮೆ ಆಗಲಿ, ಸ್ವಲ್ಪ ಲೇಟಾಗಿ ಬರಲಿ ಅಂತ ಹೇಳ್ಬಿಟ್ಟು ಅದನ್ನು ಕುಡಿತಾ ಇದ್ದೀನಿ. ಆದರೆ ತುಂಬ ವರ್ಕ್ ಆಗುತ್ತೆ. ನೀವು ಡೈಲಿ ಒನ್ ಟೈಮ್ ಕುಡೀರಿ. First one day, second two days, three days ನಮಗೆ ಸ್ವಲ್ಪ ಅದನ್ನು ಕುಡಿಯೋದಕ್ಕೆ ಒಂಥರ ಅನಿಸುತ್ತೆ. ಬಟ್ ಡೈಲಿ ಕುಡಿತಾ ಹೋದರೆ ನಮ್ಗೆ ಆ ಥರ ಏನೂ ಅನಿಸೋದಿಲ್ಲ. ಹಾಗಾಗಿ ನಾನು ಅದನ್ನು ಕುಡಿತಾ ಹೋಗ್ತಾ ಇದ್ದೀನಿ. ಅದ್ರ ಬದಲು ನೀವು ಹಾಗೆ ತಿಂತೀನಂದ್ರೂ ಕೂಡ ತಿನ್ಬೋದು, ಇಲ್ಲ ಆ ಥರ ಕುದಿಸ್ಕೊಂಡು ಕಷಾಯ ಥರ ಮಾಡ್ಕೊಂಡು ಕುಡಿತೀವಿ ಅಂದರೂ ಕೂಡ ಕುಡಿಬೋದು, ತುಂಬಾ ಚೆನ್ನಾಗಿರುತ್ತೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಬಾಯ್.